ರಾಜ ಲಖಮಗೌಡ ಜಲಾಶಯದಿಂದ ಸುಮಾರು ಐದು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ. ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಂ ಜಲಾಶಯದಿಂದ ನಿನ್ನೆ ದಿನಾಂಕ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಆರು ಕ್ರಸ್ಟ್ ಗೇಟ್ಗಳ ಮೂಲಕ ನೀರನ್ನು ಹೊರಬಿಡಲಾಯಿತು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ತಹಶೀಲ್ದಾರಾದ ಮಂಜುಳಾ ನಾಯಕ್ ಅವರು ಹಾಗೂ ನೀರಾವರಿ ಇಲಾಖೆ ಸಹಾಯಕ ನಿರ್ವಾಹಕ ಅಭಿಯಂತರ ಮತ್ತು ಮಂಡಳ ಅಧ್ಯಕ್ಷರು ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿ ಎಲ್ಲರೂ ಸೇರಿ ಕ್ರಸ್ಟ್ ಗೇಟ್ಗಳಿಗೆ ಪೂಜೆ ಸಲ್ಲಿಸಿ ನಂತರ ನೀರನ್ನು ಹೊರಬಿಡಲಾಯಿತು. ಹುಕ್ಕೇರಿ ತಹಶೀಲ್ದಾರರಾದ ಶ್ರೀಮತಿ ಮಂಜುಳಾ ನಾಯಕ್ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಜಲಾಶಯದ ಮಟ್ಟ ಐವತ್ತೊಂದು ಟಿಎಂಸಿ ಸಾಮರ್ಥ್ಯ ಹೊಂದಿರುವುದು. ಇವಾಗಿನ ಜಲಾಶಯವು ಸದ್ಯ ಶೇಕಡಾ ಎಂಬತ್ತೈದರಷ್ಟು ಭರ್ತಿಯಾಗಿದೆ. ಎರಡ್ ಸಾವಿರದ ಒಂದೂರ ಎಪ್ಪತ್ತೈದು ಅಡಿ ಇರುವ ಜಲಾಶಯದಲ್ಲಿ ನಲವತ್ತೆರಡು ಟಿಎಂಸಿ ನೀರು ಸಂಗ್ರಹವಾಗಿದ್ದು, ಘಟಪ್ರಭಾ ನದಿಗೆ ಹದಿನೆಂಟು ಸಾವಿರ ಕ್ಯೂಸೆಕ್ ಒಳಹರಿವಿದೆ. ಇನ್ನು ಒಂಬತ್ತು ಟಿಎಂಸಿ ನೀರು ಬಾಕಿ ಉಳಿದುಕೊಂಡಿದೆ. ಹಾಗೂ ನದಿ ಪಾತ್ರದ ಎಲ್ಲ ಗ್ರಾಮಗಳ ಗ್ರಾಮಸ್ಥರು ಹಾಗೂ ತಮ್ಮ ಜಾನುವಾರುಗಳ ಸಮೇತ ನದಿ ಪಾತ್ರದಿಂದ ಸುರಕ್ಷಿತ ಸ್ಥಳಕ್ಕೆ ಹೋಗಬೇಕು ಎಂದು ಮಾನ್ಯ ಹುಕ್ಕೇರಿ ತಹಶೀಲ್ದಾರ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನೀರಾವರಿ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ನೀಲೇಶ್ ಜಗಗು ಜಗಜಂಪಿ, ಹೆಲೋ ಹುಕ್ಕೇರಿ ನ್ಯೂಸ್, ಹಿಡ್ಕಲ್ ಡ್ಯಾಂ.
ಕೈಟವನೆಂಬ ಅಸುರರ್ಗಳ ತಾಳಿ ಪುರುಷತ್ವವನು ಶಿಲುತಳಿ ಮಸ್ತಕವಾಲಂ. ಜೈ ನಮಃ ಪಾರ್ವತಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಸಹಿತ ನಮಾಮಿ ಕರ್ಪೂರ ನೀರಾಶ್ವರ ಮಹಾದೇವ. ಪಾರ್ವತಿ ಶಿವ ಹರ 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 ಮಹಾದೇವ.
ಇವತ್ತು ಹಿಡ್ಕಲ್ ಡ್ಯಾಮಿಗೆ ಸಂಬಂಧಪಟ್ಟಂತೆ ನಮ್ಮದು ಟೋಟಲ್ ನಾವು ಹಿಡ್ಕಲ್ ಡ್ಯಾಮಿಗೆ ಒಂದು fifty one T M C ನಮ್ಮದು ಕೆಪಾಸಿಟಿ ಇದೆ ವಾಟರ್. ಸೊ ಇನ್ಫ್ಲೋ ಏನಿದೆ, ಇನ್ಫ್ಲೋ ಬಂದ್ಬಿಟ್ಟು four forty three thousand three hundred cusecs ಇದೆ ಇನ್ಫ್ಲೋ. ಸೊ ಈಗ ಟೋಟಲ್ ಏನಿದೆ ಅಲ್ಲ, ನಾವು ಈಗ ಫಾರ್ಟಿ ಒನ್ ಇದನ್ನ ಏನಿದೆಲ್ಲ ಎಂಟು ಎಷ್ಟು ಸಿಕ್ಸ್ ಗೇಟ್ ಸಿಕ್ಸ್ ಗೇಟ್ ಇಂದ ಏಟ್ ಥರ್ಟಿ ಸಿಕ್ಸ್ ಕ್ಯೂಸೆಕ್ಸ್ ಅನ್ನ ನಾವು ನೀರನ್ನ ಹೊರಗಡೆ ಬಿಡ್ತಾ ಇದೀವಿ ಇವತ್ತು. ಸೊ ಫಸ್ಟ್ ಆಫ್ ಆಲ್ ಇವತ್ತು ಪೂಜೆ ಮಾಡಿ ಎಲ್ಲ ಒಂದು ಅಧ್ಯಕ್ಷರು ಇದ್ರು, ಇದಕ್ಕೆ ಮಂಡಳಿ ಅಧ್ಯಕ್ಷರು ಆಯ್ತು, ಆಮೇಲೆ ಇನ್ನಿತರ ಎಲ್ಲ ಅಧಿಕಾರಿ ಇದ್ರು, ಎಲ್ಲರೂ ಪೂಜೆ ಏನಿದ್ರೆ ಮಾಡಿ ಸಿಕ್ಸ್ ಗೇಟ್ ಅನ್ನ ಓಪನ್ ಮಾಡಿದ್ದೀವಿ. ಅದೇ ತೆರನಾಗಿ ನಮ್ದು ಮಾರ್ಕಂಡೇಯ ರಿವರ್ಗೆ ಸಂಬಂಧಪಟ್ಟಂತೆ ಶಿರು ಡ್ಯಾಮ್ಗೆ ಶಿರು ಡ್ಯಾಮ್ ಬರುತ್ತೆ. ಸೊ ಅಲ್ಲಿ ಕೂಡ ಏನಿತ್ತು three point three nine six ಏನಿದೆಯಲ್ಲ ಟೋಟಲ್ ಕೆಪಾಸಿಟಿ ಇದೆ ಅದರದ್ದು. ಸೊ ಪ್ರೆಸೆಂಟ್ ಏನಿದೆಯಲ್ಲ ಇವಾಗ ನಾವು three thousand eight hundred cusecs ನೀರನ್ನ ಏನಿದೆಯಲ್ಲ ಲಾಸ್ಟ್ ತ್ರೀ ಡೇಸ್ ಇಂದ ಬಿಡ್ತಾ ಇದ್ದಾರೆ. ಲಾಸ್ಟ್ ತ್ರೀ ಡೇಸ್ ಇಂದ ಅದನ್ನ ಬಿಡ್ತಾ ಇದೀವಿ ನಾವು. ಅಲ್ಲಿ ಕೂಡ ಏನಂದ್ರೆ ಕೆಪಾಸಿಟಿ ಕಮ್ಮಿ ಇರೋದ್ರಿಂದ ಸೊ ನೀರನ್ನು ನಾವು ಜಾಸ್ತಿ ಬಿಡ್ತಾ ಇದೀವಿ ತ್ರೀ ಡೇಸ್ ಇಂದ ಆಗ್ತದೆ.
ಮೇಡಮ್, ಈಗ ತಾಲೂಕಿನಾಗ ಈಗ ಮಳೆ ಹೆಚ್ಚಾಗಿದೆ, ಮನೆಗಳ ಪರಿಸ್ಥಿತಿ ಮತ್ತು ಫ್ಲಡ್ ಇದ್ರ ವೀಕ್ಷಣೆ ಯಾವ ಥರ ಇದೆ?
ಈ ಸರಿ ಏನಾಗಿದೆ ಅಂತಂದ್ರೆ ಅರ್ಲಿ ಮಾನ್ಸೂನ್ ಸ್ಟಾರ್ಟ್ ಆಗಿರೋದ್ರಿಂದ ಮೇ ತಿಂಗಳಲ್ಲೇ ಮಳೆಗಾಲ ಸ್ಟಾರ್ಟ್ ಆಗಿದೆ ಇವಾಗ. ಸೊ ಅದಕ್ಕ ಹೊಂದ್ಕೊಂಡಂಗ ಏನೈತಲ್ಲ ನಮ್ಮಲ್ಲಿ ಈಗ ಟೋಟಲ್ ಆಸ್ ಆಫ್ ನಾವು ಏನಿತ್ತಲ್ಲ ಲಾಸ್ಟ್ ಕಂಪೇರ್ ಟು ಲಾಸ್ಟ್ ಇವಾಗ ಮನೆಗಳೇನ್ ಜಾಸ್ತಿ ಬಿದ್ದಿಲ್ಲ, ಓನ್ಲಿ ಒಂದು ಹದಿನೈದು ಮನೆಗಳಷ್ಟೇ ಬಿದ್ದಿದಾವ್ರಿ. ಅದರಲ್ಲಿ ಒಂದು ಎ ಕೆಟಗರಿ ಏನಿದೆ ಅಲ್ಲ ನಮ್ದು ಒಂದು ಎರಡು ಮನೆಗಳಷ್ಟೇ ಬರ್ತವೆ, ಅದರದೇನೆಲ್ಲ ಪಾರ್ಷಿಯಲ್ ಇದಾವ್ರಿ. ಅವನ್ನೆಲ್ಲ ಆಲ್ರೆಡಿ ನಾವು ಏನಿತ್ತಲ್ಲ ಅದನ್ನ ವಿಸಿಟ್ ಮಾಡಿ ವಿತ್ ಡಾಕ್ಯುಮೆಂಟೇಶನ್ ತಗೊಂಡ್ಬಿಟ್ಟು ಪೇಮೆಂಟ್ ಕೂಡ ಆಗಿದೆ.
ಸೇತುವೆಗಳ ಸ್ಥಿತಿಗತಿ ಯಾವ?
ಸೇತುವೆಗಳು ಆಕ್ಚುಲಿ ಲಾಸ್ಟ್ ಒಂದು ಲಾಸ್ಟ್ ವೀಕ್ ಅಲ್ಲಿ ಏನೈತಲ್ರಿ ನಮ್ದು ಈಗ ಶೆಟ್ಟಿಹಳ್ಳಿ ಸಲಾಮವಾಡಿ ದಡ್ಡಿ ಬ್ರಿಡ್ಜ್ ಆಯ್ತು. ಸೊ ಅಲ್ಲಿ ಮೂರು ಮೂರು ಸೇತುವೆಗಳು ಮುಳುಗಡೆ ಆಗಿದ್ದು, ಬಟ್ ಆಲ್ಟರ್ನೇಟಿವ್ ರೋಡ್ ಇತ್ತು ಅದಕ್ಕೆ. ಸೊ ಇವಾಗ ಇಲ್ಲಿ ಏನೈತಲ್ಲ ನಮ್ಗೆ ಹುಕ್ಕೇರಿ ಇದಕ್ಕೆ ಸಂಬಂಧಪಟ್ಟಂಗೆ ಯರನಾಳ ಬ್ರಿಡ್ಜ್, ಸೊ ಅಲ್ಲಿ ಕೂಡ ಏನೈತಲ್ಲ ಅದು ಮುಳುಗಡೆ ಆಗಿತ್ತು. ಬಟ್ ಈಗ ಪ್ರೆಸೆಂಟ್ ಎಲ್ಲಾನು ಓಪನ್ ಇದಾವೆ, ನೀರೇನೋ ಅದು ಇದು ಓಪನ್ ಫ್ರೀ ಫ್ರೀ ಆಫ್ ಇದೆ ರೀ, ಹೋಗ್ಲಿಕ್ಕೆ ಏನು ಸಮಸ್ಯೆ ಇಲ್ಲ ಈಗ. ಸೊ ಇನ್ಮೇಲೆ ಮತ್ತೆ ಮಳೆ ಬಂತು ಅಂದ್ರೆ ನಮ್ದು ಅಧಿಕಾರಿಗಳ ಟೀಮ್ ಕೂಡ ನಾವು ಅದನ್ನ ಮಾಡ್ಕೊಂಡಿದ್ವಿ, ನೋಡಲ್ ಆಫೀಸರ್ಸ್ ಟೀಮ್ ಅನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಸೊ ಎಲ್ಲರೂ ಕೂಡ ಏನೈತಲ್ಲ ವಾಚ್ ಅಂಡ್ ವಾರ್ಡ್ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ನಮ್ದು ಏನೈತಲ್ಲ ಪರಿಸ್ಥಿತಿ ಶಾಂತ ರೀತಿ.
ನದಿ ದಡದಲ್ಲಿರುವ ದೇವಸ್ಥಾನಗಳು ಯಾವ ಮಂದಿ ಮುಳುಗಡೆ ಆಗಿದಾವೆ?
ನದಿ ದಡದಲ್ಲಿ ಅಂದಾಗೆ ನಮ್ಗೆ ಒಂದು ಇಲ್ಲಿ ಹಿಡಕಲ್ ಡ್ಯಾಮಿಗೆ ಸಂಬಂಧಪಟ್ಟಂತ ಎರಡು ಇದು ಬರ್ತಾವೆ, ಒಂದು ಹನುಮಪ್ಪ ಟೆಂಪಲ್ ಒಂದು, then Vittal temple ಅಂತ ಬರುತ್ತೆ. ಸೊ ಅವು ಎರಡು ಮುಳುಗಡೆ ಆಗಿದಾವೆ ಆಲ್ರೆಡಿ. ಸೊ ಅದು ಹೊರತುಪಡಿಸಿದ್ರೆ ಮತ್ತೆ ಬೇರೆ ಯಾವುದು ಆ ಥರ ನದಿಯ ದಂಡೆಗೆ ಬರೋ ದೇವಸ್ಥಾನಗಳೇನು.